ಹಾಯ್ ಹಲೋ ನಮಸ್ಕಾರ, welcome to new video. ಬನ್ನಿ, ಇವತ್ತು ನಾನಿರೋ ರೂಮನ್ನು ನಾನು ನಿಮಗೆ ತೋರಿಸ್ತೀನಿ. ದುಬೈಲಿ ಒಂದೇ ರೂಮಲ್ಲಿ ಹೇಗಿರ್ತಾರೆ ಜನ ಅಂತ ನಾನು ನಿಮಗೆ ತೋರಿಸ್ತೀನಿ. ಒಂದೇ ರೂಮ್ನಲ್ಲಿ ಡಬಲ್ ಡಬಲ್ ಬೆಡ್ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಕಿಚನ್ ತೋರಿಸ್ತೀನಿ, ಬನ್ನಿ. ಹೀಗೆ ಮುಂದೆ ಹೋದರೆ ಇದು ನಮ್ಮದು ರೂಮು. ಇಲ್ಲೊಂದು ಕೂತ್ಕೊಳ್ಳಿಕ್ಕೆ ಸೀಟ್ ಇದೆ, ಬನ್ನಿ. ಈ ಇದು ನೋಡಿ ರೂಮು. ಓಕೆ, ಇಲ್ಲಿ ಒಬ್ಬರು ಸಿಂಗಲ್ ಬೆಡ್ ಇದೆ, ಇಲ್ಲಿ ಡಬಲ್ ಬೆಡ್ ಇದೆ. ಕೆಳಗೊಬ್ರು ಇದ್ದಾರೆ, ಮೇಲೆ ಯಾರೂ ಇಲ್ಲ, ಬರಬೇಕಷ್ಟೆ. ಮತ್ತು ಇಲ್ಲಿ ಒಂದು ಸಿಂಗಲ್ ಬೆಡ್ ಇದೆ, ಇಲ್ಲಿ ಒಬ್ಬರು ಇದ್ದಾರೆ. ಇಲ್ಲಿ ಡಬಲ್ ಬೆಡ್ ಇದೆ, ಇಲ್ಲಿ ಒಬ್ಬರು ಇದ್ದಾರೆ ಕೆಳಗೆ, ಮೇಲೆ ಯಾರಿಲ್ಲ. ಇಲ್ಲಿ ನಾನಿರೋದು, ಇದು ನಾನಿರೋ ಬೆಡ್. ಇದ್ರ ಮೇಲ್ಗಡೆ ಖಾಲಿ ಇದೆ, ಯಾರೋ ಜನ ಬರಬೇಕು. ಸೊ ಇದು ಎ ಸಿ, ಇದು ಎ ಸಿ. ಇದೆಲ್ಲ ಬೆಡ್ಡು, ಎ ಸಿ ರೂಮ್ ಎಲ್ಲ ಕಂಪನಿ ಪ್ರೊವೈಡ್ ಮಾಡಿರ್ತದೆ. ಯಾಕೆಂದರೆ ನಮಗೆ ಅಲ್ಲಿಂದ ಬಂದು ಇಲ್ಲಿ ಇದನ್ನೆಲ್ಲ ತಗೊಂಡು ನಾವು ರೂಮ್ ಮಾಡಿಕೊಂಡು ಇರೋಷ್ಟು ಕೆಪಾಸಿಟಿ ನಮ್ಮಲ್ಲಿ ಇರೋದಿಲ್ಲ. ಯಾಕೆಂದರೆ ಇಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಬೀಳ್ತದೆ ಇದೆಲ್ಲ. ಎ ಸಿ ಆಗಿರ್ಬೋದು, ಇದು ಡಬಲ್ ಬೆಡ್ ಆಗಿರ್ಬೋದು, ತುಂಬ ಕಾಸ್ಟ್ಲಿ ಬೀಳ್ತದೆ. ಮತ್ತು kitchen item, washing machine, fridge ಪ್ರತಿಯೊಂದು ಕಂಪನಿಯವರೇ ಕೊಟ್ಟಿರೋದು, ಕೊಟ್ಟಿರ್ತಾರೆ. ಪ್ರತಿಯೊಬ್ಬರು ಕಂಪನಿಯವರು ಕೊಡಲೇಬೇಕಿಲ್ಲ. ಯಾಕೆಂದರೆ ನಾವು ಅಲ್ಲಿಂದ ಖಾಲಿ ಕೈಯಲ್ಲಿ ಬಂದಿರ್ತೀವಿ, ಇದನ್ನೆಲ್ಲ ಪರ್ಚೇಸ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ರೂಲ್ಸ್ ಇದೆ, ಕಂಪನಿಯೇ ಪ್ರೊವೈಡ್ ಮಾಡಬೇಕು ಅಂತ. ಬನ್ನಿ, ಈ ರೂಮನ್ನು ನಾನು ನಿಮಗೆ ತೋರಿಸಿದ್ದೀನಿ. ಹೀಗೆ ಕಿಚನ್ ತೋರಿಸಿ ಆಮೇಲೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ, ನೋಡೋಣ ಬನ್ನಿ. ಈ ಥರ ಇದೆ ನೋಡಿ ಇಲ್ಲಿ ಬ್ಯಾಚುಲರ್ ಲೈಫ್. <laughs> ಏ ಇಲ್ಲಿ ಒಂದು ಯಾರ ಹಾಸಿಗೆ ಕೂಡ, ಹಾಸಿಗೆ ಇದು ಬೆಡ್ ಇದೆಯಲ್ಲ, ಇದನ್ನು ಯಾರು ಮಡ್ಚೋದಿಲ್ಲ. ಇದು ಯಾಕೆಂದರೆ ಇಲ್ಲಿ ಕೆಲಸ ಮಾಡೋ ಸಾಕಾಗಿರ್ತದೆ ಪಾಪ ಅವರು ಬಂದು ಹಾಗೆ ಬಂದು ಮಲಗಿ ಎದ್ದು ಹೋಗೋದು, ಬರೋದು, ಮಲಗೋದು, ಎದ್ದು ಹೋಗೋದು. ಹಾಗೆ ನಾನು ಕೂಡ ಹಾಗೆ ಮಾಡ್ತೀನಿ. ನಾನು ಕೂಡ ಮಡಚಿ ಇಡೋದಿಲ್ಲ, ಯಾಕೆಂದರೆ ಬ್ಯಾಚುಲರ್ ಅಲ್ವಾ, ಯಾರೂ ಫ್ಯಾಮಿಲಿ ಬರೋದಿಲ್ಲ. ಹಾಗಾಗಿ ಇಲ್ಲಿ ನಡೆಯುತ್ತೆ ಹೇಗೆ ಬ್ಯಾಚುಲರ್ ಲೈಫ್. ಸೊ ನೋಡಿ, ಎಲ್ಲ ನೋಡಿರ್ಬೋದು ನೀವೆಲ್ಲ, ಬಟ್ಟೆಗಳೆಲ್ಲ ಹಾಗೆ ಬಿದ್ದಿದೆ. <laughs> ಇರಲಿ, ಹಾಗೆ ಈ ದುಬೈ ಲೈಫ್ ಅಥವಾ ಗಲ್ಫ್ ಕಂಟ್ರಿ ಲೈಫ್ ಅಂದರೆ ಹೀಗೆ ಇರ್ತದೆ ಇಲ್ಲಿ. ಅದರಲ್ಲಿ ಏನೂ ಮುಜುಗರ ಇಲ್ಲ. ನೀವು ಬೇರೆ ಕಡೆ ವಿಡಿಯೋಗಳೆಲ್ಲ ನೋಡಿರ್ಬೋದು, ಸಿಕ್ಕಾಪಟ್ಟೆ ಗಲೀಜು ಕೂಡ ಇರ್ತದೆ. ಆದರೆ ಇಲ್ಲಿ ಹಾಗೇನಿಲ್ಲ, it's okay, ಚೆನ್ನಾಗಿದೆ ಕಂಪನಿ ಮತ್ತು ಕ್ಲೀನಿಂಗ್ ಗೀಲಿಂಗ್ ಎಲ್ಲ ಓಕೆ, ಗುಡ್. ಬನ್ನಿ ಕಿಚನ್ ತೋರಿಸಿ ನೋಡೋಣ ಏನಂತ. ಇದೊಂದು ಹಾಲ್ ಕೂತ್ಕೊಳ್ಳಿಕ್ಕೆ, ಇಲ್ಲಿ ಜಸ್ಟ್ ಒಂದು ಕೂತ್ಕೊಳ್ಳಿಕ್ಕೆ ಮತ್ತು ಶೂ ಎಲ್ಲ ಇಡಲಿಕ್ಕೆ ಇಲ್ಲಿ ಸ್ಟ್ಯಾಂಡ್ ಇಟ್ಟಿದ್ದಾರೆ. ಬಟ್ಟೆ ಹಾಕಲಿಕ್ಕೆ ಚೇರು ಚೇರು. ಬನ್ನಿ, ವಾಶ್ರೂಮ್ ಇದು. ಇದೊಂದು ವಾಶ್ರೂಮ್.
ಹಾಗೆ ಇರ್ತದೆ ಇಲ್ಲಿಂದ ಚೇರು. ಇದು ಕಿಚನ್, ಇದು ಸಿಂಕ್, ಪಾತ್ರೆಗಳೆಲ್ಲ, ಕುಕ್ಕರು, ಮತ್ತು ಇದರಲ್ಲಿ ಸ್ಟವ್ ಇದೆ. ಇದೆಲ್ಲ ಮೇಲೆ ಐಟಮ್ ಇಡಲಿಕ್ಕೆ. ಇದೊಂದು ಸಣ್ಣ ಫ್ರಿಡ್ಜ್, ಫ್ರಿಜ್ಜಲ್ಲಿ ಐಟಮ್ ಇದೆ. ಇಲ್ವೋ ನೋಡಿ, ಮೊಸರು, ಹಾಲು ಎಲ್ಲ ರೆಡಿಮೇಡ್. ಹೀಗಿರುವಾಗ ಒಂದು ರೂಮ್, ಇಲ್ಲಿ ಎರಡು ರೂಮ್ ಇದೆ. ಈ ಕಡೆ ಬಾತ್ರೂಮು, ಇದು ನಾವಿರೋ ರೂಮು. ಈ ಕಡೆ ಒಂದು ರೂಮ್ ಇದೆ. ಹೀಗೆ ಹೋದರೆ ಹೊರಗೆ ಅಪಾರ್ಟ್ಮೆಂಟ್ ಇದೆ. ಹೊರಗಡೆ ಆ ಕಡೆ ರೂಮ್ಗಳಿದೆ, ಮತ್ತು ಕೆಳಗೆ ಹೋಗ್ಬೋದು. ಕೆಳಗೆ ಹೋಗಿ ನಾನು ನಿಮಗೆ ತೋರಿಸ್ತೀನಿ ಆಮೇಲೆ. ನಮ್ಮ ಅಪಾರ್ಟ್ಮೆಂಟು ಸೆಕೆಂಡ್ ಫ್ಲೋರಲ್ಲಿ ಇರೋದು. ಇಲ್ಲಿಂದ ಲಿಫ್ಟ್ ಇದೆ, ಲಿಫ್ಟಿಂದ ಬಂದೆ. ಅಲ್ಲಿ ಲೈಟ್ ಇರಲಿಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡಲಿಲ್ಲ. ರೂಮಿಂದ ಹೊರಗೆ ಬಂದೆ. ಹೊರಗೆ ಬಂದು ನಾನು ನಿಮಗೆ ಹೊರಗೆ ತೋರಿಸ್ತೀನಿ ಬನ್ನಿ. ಇದು ಗೇಟ್. ರೂಮಿಂದ ಹೀಗೆ ಹೊರಗೆ ಬಂದರೆ ಗಾಡಿಗಳು ಮತ್ತು ಬಿಲ್ಡಿಂಗ್ಗಳು, ಬೇರೆ ಏನೂ ಇಲ್ಲ ಇಲ್ಲಿ. ನೋಡಿ, ಈ ಕಡೆ ಹೋದರೆ ಮೈನ್ ರೋಡ್ ಇದೆ ಈ ಕಡೆ. ಇದೆಲ್ಲ ಅಪಾರ್ಟ್ಮೆಂಟ್ಸ್ ಇಲ್ಲಿ ಇಲ್ಲಿ ನೋಡ್ಬೋದು ಹೇಗಿದೆ ಅಂತ. ಬನ್ನಿ ಅಪಾರ್ಟ್ಮೆಂಟ್ ನೋಡ್ಕೊಂಬರೋಣ ಅಲ್ಲಿವರೆಗೂ ಹೋಗಿ. ನೋಡಿ, ದೊಡ್ಡ ದೊಡ್ಡ ಬಿಲ್ಡಿಂಗ್. ಇಂಡಿಯಾದ ಬಿಲ್ಡಿಂಗ್ ಮತ್ತು ಇಲ್ಲಿದ ಬಿಲ್ಡಿಂಗ್ ಸ್ಟ್ರಕ್ಚರ್ ಎಲ್ಲ ತುಂಬ ಡಿಫ್ರೆನ್ಸ್ ಇದೆ. ಯಾಕಂದರೆ ಇಲ್ಲಿ ಬಾಲ್ಕನಿಗಳೆಲ್ಲ ಕಮ್ಮಿ, ಒಂದೇ ಥರ ಸ್ಕ್ವೇರ್ ಬಿಲ್ಡಿಂಗ್ ಇದೆ. ಖಜೂರ, ಖಜೂರ ಸಣ್ಣ ಗಿಡ. ಇದು ನೋಡಿ ಹೇಗೆ ಬಿಟ್ಟಿದೆ ಅಂತ. ಇಲ್ಲಿ ಖಜೂರ ಗಿಡ ಸಿಕ್ಕಾಪಟ್ಟೆ ಇರ್ತದೆ. ಬಿಲ್ಡಿಂಗ್ ನೋಡಿ ಅಂತೆ. ಖಜೂರ ಇಲ್ಲಿ ಇದೆ, ನಿಲ್ಕೋದಿಲ್ಲ, ಇಲ್ಲಾಂದ್ರೆ ತೆಗಿತಿದ್ದೆ ನಾನು. ಇಲ್ಲಿ ಖಜೂರ ಹಾಗೆ ಬಿದ್ದು ಒಣಗಿ ಹೋಗ್ತದೆ, ಯಾರು ಅಷ್ಟು ಇದು ಮಾಡೋದಿಲ್ಲ, ಯಾಕಂದ್ರೆ ಜಾಸ್ತಿ ಇದೆ ಇಲ್ಲಿ. ನೋಡಿ, ಈ ಬಿಲ್ಡಿಂಗ್ಸ್ ಎಲ್ಲ ನೋಡಿದ್ರೆ ನಿಮ್ಗೆ ಹೇಗೆ ಅನ್ಸ್ಬೋದು. ಲಾಸ್ಟ್ ವಿಡಿಯೋನ ನೋಡಿ ಎಲ್ಲರೂ ತುಂಬ ಕಮೆಂಟ್ ಮಾಡಿದ್ರಿ. ಕಮೆಂಟ್ ಮಾಡಿದವ್ರಿಗೆ ತುಂಬ thanks. ಮತ್ತು ಲೈಕ್ ಮಾಡಿದ್ರ, ಕಮೆಂಟ್ ಮಾಡಿದ್ರ, ವಿಡಿಯೋನ ನೋಡಿದ್ದೀರಾ. ಹಾಗೆ ಯಾರ್ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹೀಗೆ ಗಲ್ಲಿ ಗಲ್ಲಿಯನ್ನು ನಾನು ತಿರುಗ್ತಾ ಇದ್ದೀನಿ. ಬಿಲ್ಡಿಂಗ್ ನೋಡಿ ಹೇಗೆ ಅನಿಸುತ್ತೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ ಆಯಿತಾ. ವಾಯ್ಸ್ ಹಾಂ, ಮೊದಲೆಲ್ಲ ಇಲ್ಲಿ ಲೇಡೀಸ್ನವ್ರಿಗೆ ಕಾರ್ ಓಡಿಸ್ಲಿಕ್ಕೆ ಅವಕಾಶ ಇರಲಿಲ್ಲ, ಈಗ ಎಲ್ಲ ಅವರು ಓಡಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಡ್ರೈವರ್ ವೀಸಾ ಎಲ್ಲ ಕಮ್ಮಿ ಆಗಿದೆ. ಇಲ್ಲಿ ಮಸ್ಜಿದ್ ಇದೆ, ಅಜಾನ್ ಆಯ್ತು, ಮಸ್ಜಿದ್ಗೆ ಹೋಗೋರು ಹೋಗ್ತಾರೆ. ಬಿಲ್ಡಿಂಗ್ ನೋಡಿ ಹೇಗಿದೆ, ಅಪಾರ್ಟ್ಮೆಂಟ್ಸ್.
ಹೀಗೆ ಮುಂದೆ ಹೋದರೆ ಮೈನ್ ರೋಡ್ ಬರ್ತದೆ, ಮೈನ್ ರೋಡ್ಗೆ ಹೋಗೋಣ ಬನ್ನಿ. ಫ್ಲೈಟ್ ಅವಾಗ ಅವಾಗ ಹೋಗ್ತಾ ಇರ್ತದೆ ಇಲ್ಲಿ. ಕಲರ್ ಎಲ್ಲ ಒಂದೇ ಥರ ಇಲ್ಲಿ ಬಿಲ್ಡಿಂಗ್ಸ್. ಹಾಗೆ ನಮ್ಮ ಇಂಡಿಯಾದಲ್ಲಿ ಬೇರೆ ಬೇರೆ ಕಲರ್ಸ್ ಎಲ್ಲ ಇರ್ತದಲ್ಲ, ಸೊ ಹೊಸ ಬಿಲ್ಡಿಂಗ್ ಆಗ್ತಾ ಇದೆ. ಇದು ಮೈನ್ ರೋಡ್ ನೋಡಿ, ಎದುರುಗಡೆ ಎರಡು ಸೇಮ್ ಬಿಲ್ಡಿಂಗ್ ಇದೆ. ಹೀಗೆ ಮುಂದೆ ಹೋದ್ರೆ ಬ್ರಿಡ್ಜ್ ಇದೆ, ಬ್ರಿಡ್ಜ್ ಕೆಳಗೆಯಿಂದ ಬ್ರಿಡ್ಜ್ ಇದೆ, ಅಲ್ಲಿಂದ ಬಂದ್ರೆ ಸೇಮ್ ಬಿಲ್ಡಿಂಗ್ ಇಲ್ಲಿ ಎರಡು. ಮತ್ತೆ ಇಲ್ಲಿ ಬಿಲ್ಡಿಂಗ್ ಸಿಕ್ಕಾಪಟ್ಟೆ ಕ್ರೇಜ್ ಇದೆ. ಹಾಗೆ ಬಿಲ್ಡಿಂಗ್ ಎಲ್ಲ ಸಿಕ್ಕಾಪಟ್ಟೆ ಕ್ರೇಜ್ ಇದೆ ಇಲ್ಲಿ. ಇಲ್ಲೊಂದು ಹೊಸ ಪೆಟ್ರೋಲ್ ಪಂಪ್ ಆಗ್ತಾ ಇದೆ, ಪೆಟ್ರೋಲ್ ಪಂಪ್. ಮತ್ತೆ ಬಿಲ್ಡಿಂಗ್ ಎಲ್ಲ ಸಿಕ್ಕಾಪಟ್ಟೆ ಕ್ರೇಜ್, ಯಾಕಂದ್ರೆ ಸಿಕ್ಕಾಪಟ್ಟೆ ಡೆಕೋರ್ ಮಾಡ್ತಾರೆ ಇಲ್ಲಿ, ಗ್ಲಾಸಸ್ ಹಾಕ್ತಾರೆ, ಮತ್ತೆ ತ್ರೀ ಡಿ ಲೈಟಿಂಗ್ಸ್, ಲೈಟಿಂಗ್ಸೇ ಸಿಕ್ಕಾಪಟ್ಟೆ ಚೆಂದ ಮಾಡ್ತಾರೆ ಇಲ್ಲಿ. ಇಲ್ಲಿ ಜಾಸ್ತಿ ಇಂಪ್ರೆಸ್ ಆಗೋದು ಲೈಟಿಂಗ್ಸ್ ಇಂದಾನೆ. ಲೈಟಿಂಗ್ಸ್ ಸಿಕ್ಕಾಪಟ್ಟೆ ಚೆಂದ ಮಾಡಿರ್ತಾರೆ. ಇಲ್ಲಿ ಕಂಪಲ್ಸರಿ ಕೂಡ ಹಾಕ್ಲೇಬೇಕು ತ್ರೀ ಡಿ ಲೈಟಿಂಗ್ಸ್, ಇಲ್ಲದಿದ್ರೆ ಇಲ್ಲಿ ಅಲೌಡ್ ಇಲ್ಲ ಬ್ಯಾನರ್ಗಳ ಮೇಲೆಲ್ಲ. ಲೈಟಿಂಗ್ ಚಮಕ್ ಚಮಕ್ತಾ ಇದೆ, ಚಮಕ್ತಾ ಇದೆ ಲೈಟಿಂಗ್ಸ್.
हो गए तो कम पता लगेगा। इधर आ सड़क पे, सड़क सड़क। ये भी दे दे, ये भी सामान ये पंद्रह का ये भी है, ये वाला भी है, पीने वाला, तार वाला।
कितने का? पंद्रह नहीं नहीं हाँ सर, पाकिस्तान पाकिस्तान का इंडिया सही है, भेजो भेजो.
हाँ हाँ, पाकिस्तान किधर? इंडिया।
<laughs> ಅವರು ಉಂಟಲ್ಲ ಇಲ್ಲಿ ಹೆಡ್ಫೋನ್ ಎಲ್ಲ ಮಾರ್ತಾರೆ. ಪಾಪ, ಕೆಲಸ ಮುಗಿಸಿದ ಮೇಲೆ ಎಕ್ಸ್ಟ್ರಾ ಏನಾದರೂ ದುಡ್ಡು ಮಾಡಬೇಕಲ್ಲ, ಮನೆಗೆ ದುಡ್ಡು ಕಳಿಸ್ಬೇಕಲ್ಲ. ಇಲ್ಲಿ ಒಂದು ಎಷ್ಟು ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿಗೆ ಸಂಬಳಕ್ಕೆ ಸಾಕಾಗುದಿಲ್ಲ ಮನೆಗೆ ಕಳಿಸ್ಬೇಕಾದ್ರೆ. ಸೊ ಅದಕ್ಕೆ ಕೆಲಸ ಮುಗಿದ ಮೇಲೆ ಈ ಥರ ಎಲ್ಲ ಬೇರೆ ಸಣ್ಣ ಸಣ್ಣ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟೈಮ್ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.